ತಾಲೂಕಿನ ದೊಡ್ಡ ಜಾತ್ರೆ ಎಂದು ಪ್ರಸಿದ್ಧಿ ಪಡೆದಿರುವ ಹಸಗೂಲಿ ಜಾತ್ರೆ ಮೂರನೇ ಕಾರ್ತಿಕ ಮಾಸದ ಕಳೆದ ಸೋಮವಾರದಿಂದ ಬುಧವಾರದವರೆಗೆ ಕಸಗಲ್ಪುರದಲ್ಲಿ ನಡೆಯಲಿದೆ. ಕಸಗಲ್ಪುರ ಶ್ರೀ ಆಲಹಳ್ಳಿ ಪಾರ್ವತಾಂಬೆ ಜಾತ್ರೆ ಎಂದು ಈ ಜಾತ್ರೆಗೆ ಸಕಲ ಸಿದ್ಧತೆಗಳು ನಡೆದಿದ್ದು, ಸೋಮವಾರ ಹಸಗೂಲಿ ಗ್ರಾಮದಿಂದ ಪಾರ್ವತಾಂಬೆಯ ವಿಗ್ರಹವನ್ನ ಮೂಲ ಸ್ಥಳ ಕಸಗಲಪುರಕ್ಕೆ ಕರೆತರಲಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮದ ಸಾವಿರಾರು ಮಂದಿ ದೇವಿಯನ್ನ ಕಾಡಿನ ಮೂಲ ಸ್ಥಳಕ್ಕೆ ಕಳಿಸಿಕೊಡಲು ಆಗಮಿಸಿದ್ದು, ರಾತ್ರಿ ಇಡೀ ಪೂಜೆ ಸಲ್ಲಿಸಿ ನಿನ್ನೆ ಬರಗಿ, ದೇಶೀಪುರ, ಆಲತ್ತೂರು, ಶೆಟ್ಟಹಳ್ಳಿ ಮಾರ್ಗದ ಮೂಲಕ ಗ್ರಾಮಕ್ಕೆ ದೇವಿಯ ವಿಗ್ರಹವನ್ನ ಕರೆತ ಮಾರ್ಗದುದ್ದಕ್ಕೂ ವಿವಿಧ ಗ್ರಾಮಗಳು ಜನರ ಪೂಜೆ ಸಲ್ಲಿಸಲು ತಯಾರಿಯನ್ನ ಮಾಡಿಕೊಂಡಿದ್ದು, ನಿನ್ನೆ ಹಸಗೂಲಿ ಗ್ರಾಮದಲ್ಲಿ ಸೇವಂತಿಗೆ ಹೂವಿನಿಂದ ರಥವನ್ನ ಸಿಂಗಾರಗೊಳಿಸಿ ಬಾಯಿ ಬೀಗ, ಹರಕೆ ಮತ್ತಿತರ ಸೇವೆ ಸಮರ್ಪಿಸಿದ ನಂತರ ದೇವಿಯ ಮೂರ್ತಿಯನ್ನ ರಥದಲ್ಲಿ ಕೂರಿಸಿ ಗ್ರಾಮದಲ್ಲಿ ಮಧ್ಯಾಹ್ನ ಸುಮಾರು 3 ಗಂಟೆಗೆ ಮೆರವಣಿಗೆ ನಡೆಸಲಾಯಿತು. ಸಾವಿರಾರು ಸಂಖ್ಯೆಯಲ್ಲಿ ಜನರು ಆಗಮಿಸಿ ತೇರನ್ನ ಕಣ್ತುಂಬಿಕೊಂಡ್ರು.
ಗುಂಡ್ಲುಪೇಟೆ ತಾಲ್ಲೂಕಿನ ದೊಡ್ಡ ಜಾತ್ರೆ ಎಂದು ಪ್ರಸಿದ್ಧಿ ಪಡೆದಿರುವ ಹಸಗೂಲಿ ಜಾತ್ರೆ ಮೂರನೇ ಕಾರ್ತಿಕ ಮಾಸದ ಕಳೆದ ಸೋಮವಾರದಿಂದ ಬುಧವಾರದವರೆಗೆ ಕಸಗಲ್ಪುರ ಶ್ರೀ ಆಲಹಳ್ಳಿ ಪಾರ್ವತಾಂಬೆ ಜಾತ್ರೆ ಎಂದು ಹೆಸರು ಇರುವಂತಹ ಈ ಒಂದು ಜಾತ್ರೆಗೆ ಸಕಲ ಸಿದ್ಧತೆಗಳು ನಡೆದಿವೆ. ಸೋಮವಾರ ಹಸಗುಲಿ ಗ್ರಾಮದಿಂದ ಪಾರ್ವತಾಂಬೆಯ ವಿಗ್ರಹವನ್ನ ಮೂಲ ಸ್ಥಳ ಕಸಗಲಪುರಕ್ಕೆ ಕರೆತರಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮದ ಸಾವಿರಾರು ಮಂದಿ ದೇವಿಯನ್ನ ಕಾಡಿನ ಮೂಲ ಸ್ಥಳಕ್ಕೆ ಕಳಿಸಿಕೊಡಲು ಆಗಮಿಸಿದ್ದು, ರಾತ್ರಿ ಇಡೀ ಪೂಜೆ ಸಲ್ಲಿಸಿ ನಿನ್ನೆ ಬರಗಿ, ದೇಶೀಪುರ, ಆಲತ್ತೂರು, ಶೆಟ್ಟಹಳ್ಳಿ ಮಾರ್ಗದ ಮೂಲಕ ಗ್ರಾಮಕ್ಕೆ ದೇವಿಯ ವಿಗ್ರಹವನ್ನ ತರಲಾಗಿತ್ತು. ಇನ್ನು ಮಾರ್ಗದುದ್ದಕ್ಕೂ ವಿವಿಧ ಗ್ರಾಮಗಳ ಜನರು ಪೂಜೆಯನ್ನ ಸಲ್ಲಿಸಲು ಸಕಲ ತಯಾರಿಗಳನ್ನ ಮಾಡಿಕೊಂಡಿದ್ರು. ನಿನ್ನೆ ಹಸಗುಲಿ ಗ್ರಾಮದಲ್ಲಿ ಸೇವಂತಿಗೆ ಹೂವಿನಿಂದ ರಥವನ್ನ ಸಿಂಗಾರಗೊಳಿಸಿ ಬಾಯಿ ಬೀಗ ಮತ್ತಿತರ ಸೇವೆಯನ್ನ ಸಮರ್ಪಿಸಿದ ನಂತರ ದೇವಿಯ ಮೂರ್ತಿಯನ್ನ ರಥದಲ್ಲಿ ಕೂರಿಸಿ ಗ್ರಾಮದಲ್ಲಿ ಮಧ್ಯಾಹ್ನ ಸುಮಾರು 3 ಗಂಟೆಗೆ ಮೆರವಣಿಗೆ ನಡೆಸಲಾಯಿತು. ಸಾವಿರಾರು ಸಂಖ್ಯೆಯಲ್ಲಿ ಜನರು ಆಗಮಿಸಿ ತೇರನ್ನ ಕಣ್ತುಂಬಿಕೊಂಡ್ರು. ಗುಂಡ್ಲುಪೇಟೆ ತಾಲೂಕಿನ ದೊಡ್ಡ ಜಾತ್ರೆ ಎಂಬ ಏನು ಪ್ರಸಿದ್ಧಿ ಪಡೆದಿರುವಂತಹ ಹಸಗುಲಿ ಜಾತ್ರೆ ಸೋಮವಾರದಿಂದ ಬುಧವಾರದವರೆಗೆ ಏನು ನಡೀತಾ ಇರುವಂತದ್ದು. ಇನ್ನು ಗುಂಡ್ಲುಪೇಟೆ ಈ ಒಂದು ಜಾತ್ರೆಗೆ ಸಕಲ ಸಿದ್ಧತೆಗಳು ನಡೆದಿರುವಂತದ್ದು. ಸೋಮವಾರ ಹಸಗುಲಿ ಗ್ರಾಮದಿಂದ ಪಾರ್ವತಾಂಬೆಯ ವಿಗ್ರಹವನ್ನ ಮೂಲ ಸ್ಥಳ ಕಸಗಲಪುರಕ್ಕೆ ಕರೆತರಲಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಜನರು ಆಗಮಿಸಿ ತೇರನ್ನ ಕಣ್ತುಂಬಿಕೊಂಡಿರುವಂತದ್ದು. ಇನ್ನು ಮಂಗಳವಾರ ಮಧ್ಯಾಹ್ನ ಮತ್ತು ರಾತ್ರಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ದೇವಿಯ ಮೂರ್ತಿಯ ಮೆರವಣಿಗೆಯನ್ನ ನಡೆಸಲಾಗಿರುವಂತದ್ದು. ಹಸಗುಲಿ ಗ್ರಾಮದಲ್ಲಿ ಸುಮಾರು 3.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೃಹತ್ ಸ್ವರ್ಣ ಕಲ್ಲಿನ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ.
ಎಸ್, ಗುಂಡ್ಲುಪೇಟೆ ತಾಲೂಕಿನ ದೊಡ್ಡ ಜಾತ್ರೆ ಎಂದು ಪ್ರಸಿದ್ಧಿ ಪಡೆದಿರುವ ಹಸಗೂಲಿ ಜಾತ್ರೆ ಮೂರನೇ ಕಾರ್ತಿಕ ಮಾಸದ ಕಳೆದ ಏನು ಸೋಮವಾರದಿಂದ ಇಂದು ಬುಧವಾರದವರೆಗೆ ನಡೀತಾ ಇರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ಪ್ರತಿನಿಧಿ ಮನೋಜ್ ಜಾಯಿನ್ ಆಗಿದ್ದಾರೆ. ಎಸ್ ಮನೋಜ್, ಏನು ಗುಂಡ್ಲುಪೇಟೆ ತಾಲೂಕಿನ ಒಂದು ದೊಡ್ಡ ಜಾತ್ರೆ ಅಂತಾನೆ ಪ್ರಸಿದ್ಧಿಯಾಗಿರುವಂತಹ ಹಸಗೂಲಿ ಜಾತ್ರೆ ಈಗ ನಡೀತಾ ಇರುವಂತದ್ದು. ಯಾವ ರೀತಿ ಜಾತ್ರೆ ನಡೀತಾ ಇದೆ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಗಳು?
ಎಸ್ ಅಮಿತ್, ಏನಂತಂದ್ರೆ ನಮ್ಮ ಗುಂಡ್ಲುಪೇಟೆ ತಾಲೂಕಿಯಲ್ಲೇ ಕೂಡ ಅಂತಂದ್ರೆ ಈ ತಾಲೂಕಿನಲ್ಲಿ ಅದ್ದೂರಿಯಾಗಿ ಜಾತ್ರೆ ಆಗೋದು ನಮ್ಮ ಸ್ಕೂಲಿಯ ಗ್ರಾಮದಲ್ಲಿ ಅಂತ ಹೇಳ್ಬೋದು. ಏನಂತ ಜಾನುವಾರ ಜಾತ್ರೆ ಅಂತ ಕೂಡ ಇಲ್ಲಿ ಪ್ರಸಿದ್ಧಿಯನ್ನ ಕೂಡ ಹಸುಗೂಲಿ ತುಂಬಾ ಪಡೆದಿದೆ, ಹೆಸರುವಾಸಿಯಾಗಿದೆ ಅಮಿತ್. ಅಂದ್ರೆ ಪುರಾತನ ಆಗಿನ ಕಾಲದಿಂದಲೂ ಕೂಡ ಏನಂತಂದ್ರೆ ದನ ಕರು ಜಾನುವಾರಿಗೆ ಯಾವುದೇ ರೀತಿಯಾದ ರೋಗ ರುಜಿನ ಏನೇ ಬರ್ತಿದ್ರು ಕೂಡ ಈ ತಾಯಿಗೆ ಹರ್ಸ್ಕೊಂಡ್ರೆ ಯಾವುದೇ ರೀತಿಯಾದಂತ ಕಾಯಿಲೆ ಎಲ್ಲ ಕೂಡ ವಾಸಿ ಆಗುತ್ತೆ ಅಂತ ಕೂಡ ಜನರು ಏನಂತಂದ್ರೆ ನಂಬಿಕೊಂಡು ಕೂಡ ಬೇರೆ ಬೇರೆ ಗ್ರಾಮದಿಂದ ಬೇರೆ ಜಿಲ್ಲೆಯಿಂದ ಕೂಡ ಎಲ್ಲಾ ಜಿಲ್ಲೆಯಿಂದ ಕೂಡ ಏನಂತಂದ್ರೆ ಇಲ್ಲಿಗೆ ಪ್ರವಾಸಿಗರು ಕೂಡ ಬಂದು ತಾಯಿಯ ದರ್ಶನ ಪಡ್ಕೊಂಡು ಕೂಡ ಹೋಗ್ತಾ ಇರ್ತಾರೆ. ಮತ್ತೆ ಏನಂತಂದ್ರೆ ಇಲ್ಲಿ ಗ್ರಾಮದ ರಥೋತ್ಸವ ಸಂಚಾರ ಏನಂತ 3 ದಿನಗಳ ಕಾಲ ಕೂಡ ಏನಂತ ಅದ್ದೂರಿಯಾಗಿ ನಡೆದು ಸೋಮವಾರ ತಮ್ಮ ಮೂಲ ಸ್ಥಳಕ್ಕೆ ಕೂಡ ಏನಂತಂದ್ರೆ ತಾಯಿನವರು ಜಂಗಲಿಗೆ ಏನೋಗಿ ಅಲ್ಲಿ ಪೂಜಾ ಪುರಸ್ಕಾರ ಹೋಮ ಎಲ್ಲ ಆದ ನಂತರ ಮತ್ತೆ ತಮ್ಮ ಗ್ರಾಮಕ್ಕೆ ಬಂದು ಇಲ್ಲಿ ರಥೋತ್ಸವ ಕೂಡ ಅದ್ದೂರಿಯಾಗಿ ಮಂಗಳವಾರ ಜರುಗಿದ್ದು, ಇವತ್ತು 12 ಗಂಟೆಗೆ ಸರಿಯಾದ ಸಮಯಕ್ಕೆ ಬೀದಿಯಲ್ಲಿ ರಥೋತ್ಸವ ಎಲ್ಲ ಹೋಗಿ ಮತ್ತೆ ಏನಂತಂದ್ರೆ ದೇವಸ್ಥಾನಕ್ಕೆ ತೆರಳುತ್ತೆ ಅಂತ ಹೇಳ್ಬೋದು ಅಮಿತ್.
ಮನೋಜ್, ಜಾತ್ರೆಯ ವಿಶೇಷತೆ ಬಗ್ಗೆ ತಾವು ಹೇಳ್ತಾ ಇದ್ರಿ, ಹಾಗೆ ಜಾತ್ರೆಗೆ ಎಷ್ಟು ಜನ ಬಂದಿದ್ದಾರೆ ಅಂತ ಏನಾದ್ರು ಅಂದಾಜು ಮಾಡ್ಲಿಕ್ಕೆ ಆಗುತ್ತಾ? ಹಾಗೆ ಪೂಜೆ ನಡೀತಾ ಇದೆ ಮನೋಜ್?
ಅಮಿತ್, ಏನಂತಂದ್ರೆ ಇಲ್ಲಿ ಸಾವಿರಾರು ಜನರು ಕೂಡ ಭಕ್ತಾದಿಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚು ಕೂಡ ಜರುಗ್ತಾರೆ ಅಂತ ಹೇಳ್ಬೋದು. ಈಗ 2019ರಲ್ಲಿ ಕೊರೋನಾ ಕಾಲದಿಂದ ಏನಂತಂದ್ರೆ ಜನ ಕಡಿಮೆ ಆಗಿದ್ದಾರೆ ಅಂತ ಅನ್ಕೋದು. ಆದ್ರೆ ಕೂಡ ಏನಂತಂದ್ರೆ ಜನ ಬತ್ತ ಬತ್ತ ಏನಾಗಿದೆ ಅಂತಂದ್ರೆ ಹೆಚ್ಚಾಗಿ ಬರ್ತಾ ಇದಾರೆ. ತಾಯಿನ ಅರ್ಸ್ಕೊಂಡು ಏನಂತಂದ್ರೆ ಏನ್ ಮಾಡ್ಬೇಕಂತ, ಆಮೇಲೆ ಅವರ ಭಕ್ತಾದಿಗಳಾಗಿರ್ಬೋದು. ಇನ್ನು ಏನಂತ 2 ಕಾಲ ತಿಂಗಳಾದ ಮೇಲೆ ದೇವಸ್ಥಾನ ಕೂಡ ಏನಂತಂದ್ರೆ ಉದ್ಘಾಟನೆ ಆಗುತ್ತೆ. ಇನ್ನೊಂದು ಜನ ಫೆಬ್ರವರಿಯಲ್ಲಿ ಕೂಡ ದೇವಸ್ಥಾನ ಅದ್ದೂರಿಯಾಗಿ ಉದ್ಘಾಟನೆ ಆಗೋದು ಕೂಡ ನೆಕ್ಸ್ಟ್ ಏನಾಗುತ್ತೆ ಅಂತ ನೋಡ್ಬೋದು ಅಮಿತ್. ಏನಂತಂದ್ರೆ
ಹೇಳಿ ಮನೋಜ್.
ಅದೇ ಅಮಿತ್, ಹತ್ತತ್ರ ಅಂದಾಜು ನಾವು ಅಂತಂದ್ರೆ ಸಾವಿರಾರು ಜನರು ಕೂಡ ಇಲ್ಲಿ ಜಾತ್ರೆಯಲ್ಲಿ ಭಕ್ತಾದಿಗಳು ಬಂದು ಪಾಲ್ಗೊಂಡಿದ್ದು. ಹರಕೆಗಳು ಏನಂತ ಬಾಯಿ ಬೀಗ ಆಗಿರ್ಬೋದು, ಅವ್ರ ಹರಕೆಗಳೇನಿರ್ತವೆ ಮಕ್ಕಳಿಗಾಗಿರ್ಬೋದು, ಮತ್ತೆ ವಯಸ್ಸಾದವರು ಎಲ್ಲಾ ಕೂಡ ಹರಕೆಗಳ ಕಟ್ಕೊಂಡು ಕೂಡ ಇಲ್ಲಿ ಬಂದು ಅವ್ರ ಹರಕೆಯ ತೀರಿಸ್ತಾರೆ ಅಂತ ಹೇಳ್ಬೋದು.
ಎಸ್, ಧನ್ಯವಾದಗಳು ಮನೋಜ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಗುಂಡ್ಲುಪೇಟೆ ತಾಲೂಕಿನ ದೊಡ್ಡ ಜಾತ್ರೆ ಎಂದು ಪ್ರಸಿದ್ಧಿ ಪಡೆದಿರುವ ಹಸಗೂಲಿ ಜಾತ್ರೆ ಮೂರನೇ ಕಾರ್ತಿಕ ಸೋಮವಾರದಿಂದ ಇಂದು ಬುಧವಾರದವರೆಗೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನ ಪ್ರತಿನಿಧಿ ಮನೋಜ್ ಕೂಡ ನೀಡ್ತಾ ಹೋದ್ರು. ಏನು ಜಾತ್ರೆಯ ವಿಶೇಷತೆ ಆಗಿರ್ಬೋದು, ನಮ್ಮ ಒಂದು ಪ್ರಾಣಿಗಳಿಗೆ ಯಾವುದೇ ರೀತಿಯ ಒಂದು ಸಂಕಷ್ಟ ಬರಬಾರ್ದು, ರೋಗಗಳು ಬರಬಾರ್ದು ಎಂಬುದಾಗಿ ಕೂಡ ಒಂದು ಮಾಡುವ ಪದ್ಧತಿ ಈ ಒಂದು ಜಾತ್ರೆಯಲ್ಲಿರುವಂತದ್ದು. ಇನ್ನು ಸಾಕಷ್ಟು ಜನರು ಈ ಒಂದು ಜಾತ್ರೆಗೆ ಆಗಮಿಸಿ ದೇವಿಯ ದರ್ಶನವನ್ನ ಪಡಿತಾ ಇದ್ದಾರೆ. ತೇರನ್ನ ಕೂಡ ನೋಡ್ತಾ ಇರ್ಬೋದು, ವಿಜುವಲ್ಸ್ ನಲ್ಲಿ ಕೂಡ ತಾವು ನೋಡ್ತಾ ಇರ್ಬೋದು. ಬೆಳಗಿನ ದೃಶ್ಯ ಕೂಡ ತೋರಿಸ್ತಾ ಇದ್ದೇವೆ, ಹಾಗೆ ರಾತ್ರಿಯ ದೃಶ್ಯವನ್ನ ಕೂಡ ನಿಮ್ಗೆ ಈಡನ್ಸ್ ನ್ಯೂಸ್ ಮುಖಾಂತರವಾಗಿ ನೀಡ್ತಾ ಇರುವಂತದ್ದು. ಬೆಳಗ್ಗೆ ಏನು ನಿನ್ನೆ 3 ಗಂಟೆಯಿಂದ ಈ ಒಂದು ದೇವಿಯ ಒಂದು ಏನು ತೇರು ಎಳೆಯುವ ಕಾರ್ಯ ಶುರುವಾಗಿರುವಂತದ್ದು. ಮಧ್ಯರಾತ್ರಿಯವರೆಗೂ ಈ ಒಂದು ತೇರು ಎಳೆಯುವಂತಹ ಕಾರ್ಯ ನಡೀತಿರುವಂತದ್ದು. ಇನ್ನು ಸಾಕಷ್ಟು ಜನ, ಸಹಸ್ರಾರು ಜನ ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ಒಂದು ದೇವಿಯ ದರ್ಶನಕ್ಕೆ ಬಂದಿರುವಂತದ್ದು.